ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಹೊನ್ನಳ್ಳಿ ಗ್ರಾಮ ಪಂಚಾಯತ್ basava vasati yojane ಮನೆಗಳ ಆಯ್ಕೆ ವಿಶೇಷ ಗ್ರಾಮ ಸಭೆ. ವಿಜಯನಗರ ಜಿಲ್ಲೆ ಸಿಂದಗಿ ತಾಲೂಕಿನ ಹೊನ್ನಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಸವ ವಸತಿ ಯೋಜನೆಯಡಿ ಆಶ್ರಯ ಮನೆಗಳ ಫಲಾನುಭವಿಗಳ ಆಯ್ಕೆ ವಿಶೇಷ ಗ್ರಾಮ ಸಭೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಂಗನಗೌಡ ಬಿರಾದವರ ಅಧ್ಯಕ್ಷತೆಯಲ್ಲಿ ನೆರವೇರಿತು. ಶ್ರೀ ಕಲ್ಯಾಣ ಸಿದ್ದೇಶ್ವರ ಮಠದ ಆವರಣದಲ್ಲಿ ಬುಧವಾರ ಈ ಕಾರ್ಯಕ್ರಮ ನಡೆಯಿತು. ಗ್ರಾಮ ಪಂಚಾಯತ್ ಪಿಡಿಒ ಎಸ್ಸಿ ನಾಯ್ಕೋಡಿ ಮಾತನಾಡಿ, ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹೊನ್ನಳ್ಳಿ, ಬ್ರಹ್ಮದೇವನಮಡು, ಖಾನಾಪುರ, ಕರವಿನಾಳ ಗ್ರಾಮಗಳಲ್ಲಿ ಬಸವ ವಸತಿ ಯೋಜನೆಯಡಿ ಎಪ್ಪತ್ತಾರು ಮನೆಗಳ ಹಂಚಿಕೆ ಪ್ರಕ್ರಿಯೆ ಪಾರದರ್ಶಕವಾಗಿ ಅರ್ಹ ಫಲಾನುಭವಿಗಳ ಆಯ್ಕೆ ಮಾಡಲಾಗಿದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಅರಣ್ಯಾಧಿಕಾರಿ, ಗ್ರಾಮ ಪಂಚಾಯತ್ ನೋಡಲ್ ಅಧಿಕಾರಿ MY ಮಲ್ಕಣ್ಣನವರ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಮುನ್ನಿ ಸಾಹಿ ಪಾಟೀಲ ಮರಡಿ, ಕಾರ್ಯದರ್ಶಿ ಚಂದ ಪಾಷಾ ಕುರುಬು, ತಿಪ್ಪಯ್ಯ ನೆಲ್ಲಗಿಮಠ, ಸೋಮನಗೌಡ ಚಿರಲ್ಲದಿನ್ನಿ, ದೇವೇಂದ್ರ ತೊನ್ನಶ್ಮಾಳ, ಮಲ್ಲು ಕೆಂಬಾವಿ, ಕಲ್ಲಪ್ಪಗೌಡ ಪಾಟೀಲ, ಮರೆಪ್ಪ ಚಲುವಾದಿ, ಕಂಪ್ಯೂಟರ್ ಆಪರೇಟರ್ ಅಮರೇಶ ಪಾಟೀಲ, ಹನುಮಂತರಾಯಗೌಡ ಬಿರಾದರ, ಸಂಗನಗೌಡ ಪಾಟೀಲ, ಬಸವನಗೌಡ ಉಳ್ಳೆಸೂರ, ಚಂದ್ರು ಕೆಂಬಾವಿ, ಹನುಮಂತ ಯಂಟಮಾನ, ಬಂದೆ ನಮಾಜ ಸೀತನೂರ, ಡಿಕೆ ಸೀತನೂರ, ಮಶ್ಮ್ಯಾಕ ನಾಯ್ಕೋಡಿ, ನಜೀರಾ ಸಾಬಾ ನಾಯ್ಕೋಡಿ, ಆನಂದ ದೊಡ್ಡಮನಿ ಸೇರಿದಂತೆ ಗ್ರಾಮ ವ್ಯಾಪ್ತಿಯ ಮಹಿಳೆಯರು, ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ Ramesh Dallali, news twenty six Kannada, Vijayapura.
ಸಾರ್ವಜನಿಕರಿಗಾಗಿ ಈಗಾಗಲೇ ನೋಡಿ ಓದಿ ಹೇಳ್ತಾ ಇದ್ದೀನಿ.
ಬಡಿಗೇರ್, ಗಂಗಮ್ಮ ರುದ್ರಗೌಡ ಕುಂಟಾಜಿ, ಸಾಯಿ ಪಟೇಲ್ ರೋಜಾ ಸಾಬ್ ಗುರ್ಜರ್, ದುರ್ಗಮ್ಮ ಸಂತೋಷ್ ಸಿರ್ಸಗಿ, ಮಲ್ಲಮ್ಮ ಸುತ್ತಟಗಿ, ಬಸಮ್ಮ ಶರಣಗೌಡ ಪಾಟೀಲ್, ವಿಜಯಲಕ್ಷ್ಮಿ ಭೀಮನಗೌಡ ಹೆಬ್ಬಾಳ್, ದಾನಮ್ಮ ಆನಂದ್ ಕೂಡ್ಗಿ, ಶಶಿಕಲಾ ಶ್ರೀಶೈಲ್ ಬಡಿಗೇರ್, ಶಂಕರಮ್ಮ ಬಸಣ್ಣ ಕ್ಯಾಡ್, ಬಾಗಮ್ಮ ಸಿದ್ದನಗೌಡ ಶಿರೂರ್, ದೇವಕಮ್ಮ ನೀಲಣ್ಣ ಬಳ್ಳುಂಡ್ಗಿ, ಶಶಿಕಲಾ ಸಾಯಿಬಣ್ಣ ಕ್ಯಾಡ್ಗಿರಿ, ಜಗದೇವಿ ಮುರುಗಪ್ಪ ಕರಿಕಲ್, ದೇವಕಮ್ಮ ತಿಪ್ಪಣ್ಣ ಹೊಸಗೋಡು, ಗುರುಸಿದ್ದಮ್ಮ ಕಲ್ಲಪ್ಪಗೌಡ ಪಾಟೀಲ್, ಅನಿತಾ ಮಲ್ಲಿಕಾರ್ಜುನ ಯಲ್ಗೋಡ್, ಪದ್ಮಾವತಿ ಆನಂದ್ ಗೌಡರ್, ಮಲ್ಲಮ್ಮ ಶಿವಣ್ಣ ಸಾತಿಯಾಳ್, ಅನಿತಾ ಮಲ್ಲಿಕಾರ್ಜುನ ಯಲ್ಗೋಡ್, ಮಲ್ಲಮ್ಮ ಮಡಿವಾಳಪ್ಪ ಕೊಡಂಗಲ್, ಪ್ರಭಾವತಿ ಶಿವಣ್ಣ ಶಿರ್ಸಗಿ, ದಾಲ್ ಬಿ ಕಾಶಿಂ ಸಾಬ್ ಪಿಂಜಾರ್, ಬಶೀರಾ ಬೇಗಂ ಅಲ್ಲಾವುದ್ದೀನ್ ಮುಲ್ಲಾ, ಮೊಲ್ಲನ್ ಬಿ ಕಾಶಿಂ ಸಾಬ್ ತಂಬಾದ್, ಮಾನಂದ ಬಸವಂತ್ ಸಿಂಗ್ ಹಜಾರಿ, ಮಹಾದೇವಿ ಶಿವನಗೌಡ ಬೋನಾಳ್, ಬಸಮ್ಮ ಮಲ್ಲು ಮಡಿವಾಳ, ಲಕ್ಷ್ಮೀ ಶಾಳ್, ಅಂಶುಬಾಯಿ ಮಲ್ಲಪ್ಪ ತೊನ್ಶಾಳ್, ಶಾಂತಮ್ಮ ನಡಿಗೇರಪ್ಪ ಕೋಟ್ರಗಸ್ತಿ, ನಿಂಗಪ್ಪ ಕೋಟ್ರಗಸ್ತಿ, ಮಡಿವಾಳಮ್ಮ ಶಾಣಪ್ಪ ಅಮರ್ಗೋಳ್, ಐಲಾಬಾಯಿ ಮಲ್ಲಪ್ಪ ಬಡಿಗೇರ್, ವಿಜಯಲಕ್ಷ್ಮಿ ನಾಗಪ್ಪ ಪೂರ್ವ, ಸರಸ್ವತಿ ಸಿದ್ದಪ್ಪ ತೆಲುಗುಬಾಳ್, ಮಾಲಾಶ್ರೀ ಮಾಂತೇಶ್ ಕರಿಕಲ್, ನೀಲಮ್ಮ ಸಿದ್ದಪ್ಪ ಗುಂಡ, ಶ್ರೀದೇವಿ ಚಿಕ್ಕಗೌಡರ್, ವಿಜಯಲಕ್ಷ್ಮಿ ಸಿದ್ದಪ್ಪ ಕರಿಕಲ್, ಅನ್ನಪೂರ್ಣ ದರ್ಯಪ್ಪ ಕರಿಕಲ್, ನೀಲಮ್ಮ ಸಿದ್ದಯ್ಯ ಮಠ್, ಲೈಲಾಬಿ ನಜೀರ್ ಸಾಬ್ ನಾಯ್ಕೋಡಿ. ಈ ಫಲಾನುಭವಿಗಳ ಮಾಹಿತಿ ಈ ಕೆಳಗಿನ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ನಾವು ನಿಮ್ಮೊಂದಿಗೆ.